ಕಳೆದವನಿಗೆ ಕೊಡ್ಬೇಕಂತ ನಮ್ಮ ಅಮ್ಮನಿಗೆ ಬಂದೆ ನಮ್ಮಮ್ಮ ನಿಮ್ಮ ಹೆಸರು ಹೇಳಿದ್ಲು ಆದ್ರಿಂದ ನಿಮ್ಮನಿಗೆ ಬಂದೆ ಶೌಕಾರ್ರೆ ಇದನ್ನು ತಕ್ಕೊಳ್ಳಿ ಕಳೆದವನಿಗೆ ಕೊಡ್ರಿ ಅಂತ ಹೇಳ್ದ ಅದನ್ನ ಕೈಗೆ ಕೈಗೆತ್ಕೊಂಡ್ರು ನೋಡಿದ್ರು ಬಹಳ ಸುಂದರ ಮಾಡಿದ್ದು ಅಕ್ಕಸಾಲಿಗ ಅವ್ರಿಗೇನು ಅಂಚಿತು ಈ ಉಂಗುರ ನನ್ನ ಬೆಳ್ಳ ಹಾಕೊಂಡು ನ್ಯಾಯ ಮಾಡಕ್ಕೆ ಹೋದಂದ್ರೆ ಎಷ್ಟು ಜನ ನೋಡ್ತದ ಯಾರು ಅವರು ಮೊದಲಿನಂತರ ಕಳ್ಳತನ ಮಾಡಬೇಡ ಎಲೆ ಮನುಷ್ಯನೇ ನಿನ್ನ ಜೀವನ ಕಲ್ಯಾಣ ಆಗಬೇಕಾಗಿತ್ತು ನಿನ್ನ ಜೀವನದ ಪ್ರಗತಿ ಆಗಬೇಕಾಗಿತ್ತು ನಿನ್ನ ಜೀವನ ವಿಕಾಸ ಆಗಬೇಕಾಗಿತ್ತು ನಿನ್ನ ಜೀವನದ ಮೌಲ್ಯದ ತಿರುಳನ್ನು ನಿನಗೆ ಅನುಭವಿಸಬೇಕಾಗಿತ್ತು ಅಂತಂದರೆ ಕಳ್ಳತನ இன் களத்தனக்கு ஃபேஷலிட்டி அது அவரு கிஷைகள சர்ட ஆளிக மைகள அந்த பரே மனை களத்தன மாளத்தன் அல்லது நான் மனையின் தோட்டக்கு ஹோகுவ ಮನೆಯಿಂದ ಪ್ರವಾಸಕ್ಕೆ ಹೋಗುವಾಗ ಮನೆಯಿಂದ ದೇವಸ್ಥಾನಕ್ಕೆ ಹೋಗುವಾಗ ಮನೆಯಿಂದ ಶಾಲೆ ಕಾಲೇಜಿಗೆ ಹೋಗುವಾಗ ದಾರಿಯಲ್ಲಿ ಏನಾದರೂ ಒಂದು ವಸ್ತು ಬಿದ್ದಿತ್ತು ಅಂತಂದ್ರೆ ಅದನ್ನು ಆ ಯಾರ ಸ್ವಚ್ಚಿನೊಳಗಿರತಕ್ಕಂಥ ವಸ್ತುವನ್ನು ಕೆಳಗೆ ಬಿದ್ದೈತಿ ಅದನ್ನು ಅವರು ಕೇಳದೆ ಮುಟ್ಟಿದ್ರೆ ಸಹಿತ ಕಳ್ಳತನ ಆಗುತ್ತೆ ಅದಾಗಿ ಬೀಳತಿರ್ತಾವ ಏನೇನೋ ಬೀಳತಿರ್ತಾವ ಒಂದು ರೂಪಾಯಿ ಅಂತ ಬೀಳ್ತಾವ ಬೀಳ್ತಾವ ಅವ್ರು ಹೇಳ್ತಾರೆ ಅದನ್ನು ಮುಟ್ಟಿದ್ರೆ ಕಳ್ತನ ಆಗ್ತೈತಿ ಎನ್ನುವಂಥ ಮಾತನ್ನು ಹೇಳ್ತಾರೆ ಅಮ್ಮ ನೀವು ಯಾರಿದ್ರೆ ಕೆಲ್ಸಕ್ಕೆ ಹೋಗೋರು ಬಂದಿಲ್ಲಲ್ಲ ತೊಗರೆ ಕೊಯ್ಯಕ್ಕೆ ಹತ್ತಿ ಬಿಡಿಸವ್ರು ಯಾರು ಬಂದಿರಿ ಹಾಂ ಓ ಹೋಗ್ತೀರಲ್ಲ ಬೆಳಗ್ಗೆ ಮಹಾರಾಜ ಎಷ್ಟಪ್ಪ ಟೈಮ್ ಹೋಗೋದು ಮುಂಜಾನೆ ಅಡವಿ ಕೆಲಸಕ್ಕೆ ಹೋಗೋ ಸಮಯ ಎಷ್ಟು ಒಂಬತ್ತು ಹತ್ತಾಯಪ್ಪ ಆ ಹತ್ತಕ್ಕೆ ಟೈಮ್ ಕೊಟ್ಟು ಬಳಕೆ ಹೆಣ್ಮಕ್ಳು ನಮ್ಮ ಹೊಲದಾಗ ಎಷ್ಟಕ್ಕಿರ್ತಾರೆ ಹಣ್ಣೊಂದಕ್ಕಿರ್ತಾರೆ ಹತ್ತಕ್ಕೆ ಸಮಯ ಕೊಟ್ಟು ಬಳಕೆ ಹನ್ನೊಂದಕ್ಕೆ ನಾವು ಆ ಹೊಲಕ್ಕೆ ಹೋದೀವಿ ಅಂದ್ರೆ ನಾವು ಕಳ್ಳರೇ ತೊಡಗುರಿ ಆ ಬಳಿಕ ಆ ಸಮಯ ಕೊಡ್ತಾರೆ ಬಿಡುವೆ ಬಿಡುವೆ ಸಮಯ ಇರ್ತದಲ್ಲ ಐದು ಗಂಟೆ ಆಗಲಿ ಆರು ಗಂಟೆ ಆಗಲಿ ಆ ಬಳಿಕ ಸಮಯ ಸಮೀಪಕ್ಕೆ ಬಂದಂಗೆ ಕೈ ಸ್ವಲ್ಪ ಸೈಲ್ ಬಿಡ್ತೀರಿ ನೀವು ನೀವಲ್ಲ ಅಲ್ಲಿ ಮಾಡೋರಿಗೆ ಆ ನಂತರ ಹಂಗೇನು ಕೆಲಸಕ್ಕೋದಕ್ಕೆ ಹೊಸದ ಕೂಲಿ ಮಾಡಕ್ಕೆ ಬಂದಾಗ ಸ್ವಲ್ಪ ಏನಾದರೂ ಕೂಡ ಅದ್ರ ಬಗ್ಗೆ ಅನುಭವ ಇಲ್ದನ್ನ ಮೈ ಮೈಮೂರದ ಕೆಲಸ ಮಾಡುತ್ತಿದ್ಲು ಒಂದು ಸ್ವಲ್ಪ ಮುಂದಕ್ಕೆ ಹೋಗಿದ್ಲು ಅಂದ್ರೆ ಮೊದಲ ಕೆಲಸಕ್ಕೆ ಹೋದಕ್ಕೆ ಇಷ್ಟು ಮಣ್ಣಿನೇಂಟಿ ತಗೊಂಡಾಕಿ ಡುಬ್ನಾಗ ಹೋಗಿದ್ದ ಏನಂತ ನಿನ್ನ ಹೆಣ ಎತ್ತ ಹಿಂದಕ್ಕೆ ಸರಿ ಒಂದಿದ್ದೀನಿ ಲಕ್ಷ್ಯದಾಗಿರ್ಲಿ ಇದನ್ನು ಕಳ್ಳತನೇ ಮನೆಯ ಒಡೆಯುವಕ್ಕಿಂತ ದೊಡ್ಡ ಕಳ್ಳತನ ಇದು ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ ಕಾಯಕವೇ ಎಲ್ಲಕ್ಕೂ ಸುಲಭವದಿದೆ ಆದರೆ ಆ ದುಡಿಮೆಗೆ ತಕ್ಕಂತೆ ಕೊಟ್ಟ ಸಂಬಳದ ಅನುಗುಣವಾಗಿ ನಾವು ದುಡಿಬೇಕು ಆ ಬಳಿಕ ಆ ಪಗಾರಕ್ಕಿಂತಲೂ ಕಡಿಮೆ ದುಡಿಮೆ ಮಾಡಿ ಹೆಚ್ಚಿನ ಪಗಾರ ತಗೊಂಡ್ರು ನಾವು ಕಳ್ಳರ ಸಾಲಿಗೆ ಸೇರುತ್ತೇವೆ ವಿನಃ ಮನುಷ್ಯರ ಸಾಲಿಗೆ ಸೇರುವುದಿಲ್ಲ ಸೇರುವುದಿಲ್ಲ ಒಬ್ಬಕ್ಕಿ ಹೆಣ್ಮಗಳು ಒಂದು ಊರಲ್ಲಿ ನಮ್ಮ ಮಣ್ಣೂರದಲ್ಲ ನಾನು ಬಾಳಿಸಲ್ಲ ಬಂದಿದ್ನಿ ಮಣ್ಣೂರಕ್ಕೆ ಡೊಳ್ಳಿನ ಪದ ಹಾಡಕ್ಕೆ ದೇವ್ರಕ್ಕೂ ಬಂದೀನಿ ಇಲ್ಲಿ ಬರ್ಲಾರ ಹಳ್ಳಿಗಳೇ ಇಲ್ಲ ನಾನು ತಾಯಿ ತಂದಿಗಳೇ ಆಕೆ ಯಾರು ಅಂತಂದ್ರೆ ವಿಧವಾ ಸ್ತ್ರೀ ಗಂಡನ ಮನೆಗೆ ನೆಡ್ಯಕ್ಕೆ ಬಂದು ಕೂಡಲೇ ವರ್ಷನೊಳಗನೆ ಗಂಡನ ಕಳ್ಕೊಂಡಂಥ ಹೆಣ್ಮಗಳು ಬಹಳ ಕಂಗಾಲಿರಲಿಕ್ಕೆ ಆ ಆ ಗಂಡ ತೀರುವಕ್ಕಿಂತ ಮುಂಚಿತವೇ ಮೂರು ತಿಂಗಳು ಬಸರಿಯಾಗಿದ್ಲು ಮುಂದೆ ಆಕೆ ಗಂಡ ತೀರದ ಬಳಕೆ ಒಂದು ಸಲ ಹಣ ತಮ್ಮರಿಂದ ನನಗೇನಾದರೂ ನೆರವಾದಿತ್ತು ಅಂತ ಆಶೆ ಮಾಡ್ತಾ ಇಲ್ಲ ಸಮಾಜದಿಂದ ಏನಾದರೂ ನನಗೆ ಅನುಕೂಲ ಆದಿತ್ತು ಅಂತ ಆಶೆ ಮಾಡ್ತಾ ಇಲ್ಲ ದೇವ ವೆಂಕಟೇಶನ ಮೇಲೆ ಅಪರೂಪವಾಗಿರತಕ್ಕಂಥ ಶ್ರದ್ಧೆ ಇಟ್ಟು ಎಪ್ಪ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ನನಗೆ ಮನುಷ್ಯ ಜನ್ಮ ಕೊಟ್ಟಿದ್ದೇ ದೊಡ್ಡ ಪುಣ್ಯ ಆ ಬಳಿಕ ಒಳ್ಳೆಯ ಗಂಡನ ಕೈ ಹಿಡಿದು ಪ್ರಪಂಚ ಮಾಡಿ ಈ ಪ್ರಪಂಚದಲ್ಲಿ ಸದ್ಗತಿಯನ್ನು ಹೊಂದಕ್ಕಂಥ ಸದಾಶಿ ಇತ್ತು ಅದು ನಾ ಹಿಂದಿನ ಏನು ಪ್ರಾರಬ್ಧ ಕರ್ಮ ಮಾಡಿದ್ನೋ ನನ್ನ ಗಂಡ ಒಂದು ವರ್ಷದೊಳಗೆ ತೀರ್ಕೊಂಡ ಅದು ಪ್ರಾರಬ್ಧ ಕರ್ಮ ಸಾಕ್ಷಿ ಇರಲಿ ಅದಕ್ಕೆ ನಾನು ಈ ಮೂರ್ಯ ಜನ್ಮ ಕೊಟ್ಟಿಯಲ್ಲ ಇದು ತೋಳುಬಲ ಶಕ್ತಿ ತೋರಿಸ್ಕೊಂಡು ನನ್ನ ಉದರದೊಳಗೆ ಬೆಳೀತಕ್ಕಂಥ ಮಗುವಿಗೆ ನಿನ್ನ ಆಶೀರ್ವಾದ ಇರಲಿ ಅಂತ ಆಕೆ ಈ ಪ್ರತಿನಿತ್ಯ ಕೆಲಸಕ್ಕೆ ಹೋಗ್ತಿದ್ದರು ಆ ಹೊಲ್ಗಳ ಕೆಲಸಕ್ಕೆ ಹೋಗ್ತಿದ್ಳು ಅವರು ಹತ್ತು ಗಂಟೆಗೆ ಟೈಮ್ ಕೊಟ್ಟರು ಅಂದರೆ ಈಕೆ ಹದಿನೈದು ನಿಮಿಷ ಮುಂಚಿತವಾಗಿ ಅವರು ಹೊಲಾಗಿರ್ತಿದ್ಳು ಆದರ್ಶ ಜೀವನ ಅಂತ ಕರೀತಾರೆ ಇದಕ್ಕೆ ತಲೆ ನಾವು ಒಳಗಿದ್ರೇನು ಅಡವಿ ಒಳಗಿದ್ರೇನು ಯಾವ ಇಲಾಖೆ ಒಳಗಿದ್ರೇನು ಮನುಷ್ಯನಿಗೆ ಮೊದಲು ಅರುವ ನಾ ಎಲ್ಲಿದ್ದೀನಿ ದೇವ ನಮ್ಗೇನು ಕೊಟ್ಟಿದ ಕಾಯಕ ಅದು ಎಷ್ಟು ಚೆನ್ನಾಗಿ ಪ್ರಾಮಾಣಿಕವಾಗಿ ಮಾಡಬೇಕು ಅಂತೇಳಿ ಆ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡಿಕೊಂಡೇ ಇದ್ದಿದ್ರೆ ಆದರೆ ವೆಂಕಟರಮಣ ಗುಡಿಗೆ ನೀವು ಬರುವ ಅವಶ್ಯಕತೆ ಇಲ್ಲ ನೀವು ಎಲ್ಲಿ ಕೆಲಸ ಮಾಡಿದರೆ ಅಲ್ಲೇ ವೆಂಕಟರಮಣ ಬರುತ್ತಾನೆ ರೊಟ್ಟಿ ಬೆಡ್ಯೋದು ಗಮ್ಮಾಗಿದ್ದೇವೆ ನಿಮ್ಗೆ ಚಪ್ಪಾಳೆ ಹಾಕೋದು ಏನು ರಕ್ತಿನ ಸರಬರಾಜು ಆಗಲ್ಲ ಬಡ್ಕೋರಿ ಒಂದಿಷ್ಟು ಏನು ಹೇಳಕ್ಕ ಪೂಜ್ಯ ರೀ ಏನು ಹೇಳಕ್ಕೇ ಹಾ ಹದಿನೈದು ನಿಮಿಷ ಮುಂಚಿತ ಹೋಗ್ತಿದ್ಲು ತೋಳ್ಬಲ ಶಕ್ತಿ ಮನಗಂಡ ದುಡ್ತಿದ್ಲ ಸಂಬಳ ಕೊಟ್ಟದಕ್ಕಿಂತಲೂ ದೀಡ್ ಪಟ್ಟು ಕೆಲಸ ಮಾಡ್ತಿದ್ಲು ಆ ಬಳಿಕ ಐದು ಗಂಟೆ ಟೈಮ್ ಕೊಟ್ಟಿರಂದ್ರೆ ಐದು ಹದಿನೈದು ಇಪ್ಪತ್ತು ನಿಮಿಷ ತನಕ ಕೆಲಸ ಮಾಡಿಕೊಂಡು ಮನೆಗೆ ಬರ್ತಿದ್ಲು ಹೀಗಾಗಿ ಆಕಿನ ಹೊಟ್ಟಿಲಿ ಒಂದು ಸುಂದರ ಗಂಡು ಮಗ ಹುಡ್ತು ಭಾಳ ಚಲೋ ಮಗ ಅವನಿಷ್ಟು ಚೆನ್ನಾಗಿ ರೀ ಐದಾರು ವರ್ಷ ಬೆಳೆಸಿದ್ಲು ಅವನಿಗೆ ನಮ್ಮ ಲಕ್ಷ್ಮಣ ಅಂಗಡಿಯವರ ಸ್ಕೂಲಕ್ಕೆ ಪ್ರಾಥಮಿಕ ಶಾಲೆಗೆ ಶೇರ್ಸಿದ್ದು ನಾನಂತೂ ನಮ್ಮ ತಾಯಿ ತಂದೆಗಳು ನನಗೆ ಶಿಕ್ಷಣ ಕೊಟ್ಟಿಲ್ಲ ದುಡಿಮೆಯಿಂದ ನಾನು ಬದುಕ್ತಾ ಇದ್ದೀನಿ ನನ್ನ ಮಗ ಒಂದು ನಾಲ್ಕು ಅಕ್ಷರ ಕಲಿತು ಈ ದೇಶದ ಒಂದು ಅತ್ಯಂತ ಸುಂದರವಾದಂಥ ಸೇವೆ ಮಾಡಲಿ ಈ ದೇಶದ ಸಂಸ್ಕೃತಿ ಹಿಂದೂ ಸನಾತನ ಧರ್ಮತತ್ವವನ್ನು ಅಳವಡಿಸ್ಕೊಂಡು ಹೋಗತಕ್ಕಂಥ ಸಂಸ್ಕಾರ ಅವನಿಗೆ ಇರಲಿ ಅಂತ ಹೇಳಿ ಅವನಿಗೆ ಶಾಲೆ ಕಳಿಸಿದ್ಲು ಮಗು ಶಾಲೆಗೆ ಹೋಗ್ತಿದ್ದ ಬರ್ತಿದ್ದ ಒಂದನೇತಿ ಎರಡನೇತೆ ಮೂರನೇತೆ ನಾಲ್ಕನೇತಿ ಐದನೇ ತರಗತಿ ಓದ್ತಿದ್ದ ಎಷ್ಟೈತ್ರಿ ಅವನಿಗೆ ಆರು ಐದು ಹನ್ನೊಂದಾರು ಆ ಬಳಿಕ ಅವನಿಗೆ ಒಂದಿಷ್ಟು ಸಂಸ್ಕಾರ ಶಾಲೆ ಶಾಲೆಯೊಳಗ ಗುರುಗಳು ಹೇಳ್ತಿದ್ರು ಮಾತ್ರೂ देवोभव अंद्रे ताये देव देवोभव आचार देवोभव अतिथी देवोभव देवो देवो मूल्यतक ज्ञान कोडवं सद्गुरू देवोभव आगु ಪ್ರಾತಃ ಕಾಲದಲ್ಲಿಂದು ಸ್ನಾನ ಮಾಡಿಕೊಂಡು ತಾಯಿಗೆ ಶಾಲೆಗೆ ಹೋಗುವ ಮುನ್ನನ ನಮಸ್ಕಾರ ಮಾಡುತ್ತಿದ್ದ ಶಾಲೆ ಬಿಟ್ಕೊಳ್ಳಿ ಬಂದು ಒಂದು ಸಲ ನಮಸ್ಕಾರ ಮಾಡುತ್ತಿದ್ದ ಅಮ್ಮ ತಾಯಿ ಕಡಿಮೆ ಜನ ಇದ್ರೆ ಪರವಾಗಿಲ್ಲ ನಿಮ್ಮ ಮಕ್ಕಳೆಲ್ಲ ನಮ್ಮ ಶಾಲೆಗೆ ಸೇರಿಸಿದ್ರಲ್ಲ ಅಲ್ಲ ಸತೀಶ್ ಹೈ ಸ್ಕೂಲ್ಗೆ ಹೋಗ್ತಾರಲ್ಲ ಮಣರಾಗಲಿ ಅಥವಾ ದೇವರದ ಹೆಣ್ಮಕ್ಳಾಗಲಿ ನಿಮ್ಮ ನಿಮ್ಮ ಮಕ್ಕಳು ಶಾಲೆಗೆ ಹೋಗಾಗ ಯಾರಾದರೂ ನಮಸ್ಕಾರ ಮಾಡೋ ತಾಯಿ ಅಂದ್ರೆ ಇದ್ದರೂ ಒಂದು ಸ್ವಲ್ಪ ಕೈ ಮೇಲ್ ಅಮ್ಮ ಈ ಕಡೆ ನಮ್ಮ ಗೌಡ್ ಕಂಪನಿ ನಿಮಗೂ ಬೆಳಲ್ಲ ಏನು ಮಾಡೋದು ಸಂಸ್ಕಾರ ಇವನ್ ನಮಸ್ಕಾರ ಮಾಡುತ್ತಿದ್ದ ಆ ಬಳಿಕ ಆಗಲೇ ಒಂದು ಅಂದ್ರಲ್ಲ ನಾನು ಅದನ್ನು ತಿಳ್ಕೊಂಡು ವೆಂಕಟೇಶ್ವರ ಶಿಕ್ಷಣ ಸಂಸ್ಥೆ ಅದು ಒಬ್ರು ಯಾರೋ ಸತ್ಯಶಾಹಿ ಅಂತ ಈಗಾಗಲೇ ಸರ್ ಅವರು ಒಬ್ರು ಯಾರು ಮಾತಾಡಿದ್ರ ಹೌದಾ ಹಾಂ ಹಾಂ ಪರವಾಗಿಲ್ಲ ನಮಸ್ಕಾರ ಮಾಡ್ತಾ ಇದ್ದ ಮುಂದೆ ಸ್ವಲ್ಪ ಹೋಗ್ತಾನೆ ಆರೇಳು ಎಂಟು ಓದ್ತಾ ಇದ್ದಾನೆ ಆ ಮಗುವಿಗೆ ತಾಯಿ ಕಷ್ಟ ನೋಡಿ ಒಂದಿಷ್ಟು ಮನುಷ್ಯನೊಳಗೆ ನೋವು ಆಗ್ತದೆ ನಮ್ಮಮ್ಮ ಇಡೀ ದಿನವನ್ನೆಲ್ಲ ಬಿಸಿಲಿನಲ್ಲಿ ಗಾಳಿಯಲ್ಲಿ ದುಡಿಬೇಕು ನಾನು ಶಿಕ್ಷಣ ಬಗ್ಗೆ ಭಾಳಷ್ಟು ಕಷ್ಟಪಡ್ತಾ ಇದ್ದಾಳೆ ನಾನೊಂದಿಷ್ಟು ತಾಯಿ ಕೆಲಸದೊಳಗೆ ಸಹಭಾಗಿ ಆಗಬೇಕು ಅಂತೇಳಿ ಅಮ್ಮ ಅಡವಿನ ಬರೋಕ್ಕಿಂತ ಮುಂಚಿತವಾಗಿ ಮನೆ ಕಸ ಗೂಡಿಸ್ತಿದ್ದ ದೀಪಾಂಸ್ತಿದ್ದ ಆ ಬಳಿಕ ನೀರು ತುಂಬಿಡ್ತಿದ್ದ ಹೊರಗಿರುವ ಕಟ್ಟಿಗೆ ಕೂಡ ಒಲಿವನ್ನು ತಂದಿಡುತ್ತಿದ್ದ ಅಮ್ಮ ಬರುವ ತನಕ ಹಣಿ ಮೇಲೆ ಒಂದಿಷ್ಟು ಪ್ರಸಾದಿಗೂ ಹಚ್ಚಿಕೊಂಡು ಅಭ್ಯಾಸ ಮಾಡಿಕೊಟ್ಟು ಕೂಡ್ತಿದ್ದ ಅಮ್ಮ ಬಂದ ಕೂಡಲೇ ತಲೆ ತಲೆಮಗೆ ಏನಾದರೂ ಕಟ್ಟಿಗೆ ಕೂಡ ಇದ್ರೆ ಅದನ್ನು ಓಡಿ ಹೋಗಿ ಎದುರ್ಗೊಂಡು ತಗೋತಿದ್ದ ಇಳಿಸ್ಕೋತಿದ್ದ ಅಮ್ಮನ ಕೈಕಾಲು ತಕ್ಕೊಳ್ಳಕ್ಕೆ ನೀರು ಕೊಡುತ್ತಿದ್ದ ಹೀಗೇ ಕೆಲವು ದೋಷಗಳನ್ನು ಹೋಗ್ತಾ ಇದ್ದಾವೆ ಆತ ಒಂಬತ್ತೈತಿ ಮುಗಿದು ಹದಿನೈತಿ ಹೋಗ್ತಿದ್ದ ಹದಿನಾರು ವರ್ಷ ಆಯ್ದರು ಹದಿನೈದು ಹದಿನಾರು ವರ್ಷ ನಡೀತೀರಿ ಇನ್ನೊಂದು ಮಗನಿಗೆ ವಿಚಾರ ಬಂತು ಇನ್ ಬೆಳಿಗ್ಗೆ ನಾನು ಕಾಲೇಜ್ಗೆ ಹೋಗುವಂಥ ಪ್ರಸಂಗ ಮುಂದೆ ನಮ್ಮಮ್ಮನ ದುಡಿಮೆಯಿಂದ ನನ್ನ ಶಿಕ್ಷಣ ಖರ್ಚು ವೆಚ್ಚು ಆಗಲ್ಲ ನಾನು ಇನ್ನೊಂದು ಏನಾದರೂ ಕೆಲಸ ಮಾಡಬೇಕಂತ ನನ್ನ ಮನಸ್ಸಿನೊಳಗೆ ಕೆಲಸ ನೆಮ್ಮಿಸಿಕೊಂಡ ಏನು ಅಂದರೆ ವಿಜಯಪುರದಿಂದ ಬರತಕ್ಕಂತಹ ಇವೇನು ಪೇಪರ್ಗಳದಾವ ವಿಜಯ್ ಕರ್ನಾಟಕ ಪ್ರಜಾವಾಣಿ ವಿಜಯವಾಣಿ ಇವೆಲ್ಲದವಲ್ಲ ಇಂಥ ಪೇಪರ್ಗಳನ್ನು ತಂದು ಊರಲ್ಲೆಲ್ಲ ಓದುಗರಿಗೆ ಮನಿ ಮನಿ ಹಂಚ್ತಿದ್ದ ಆ ಬಂದ ಹಣದಿಂದ ಸ್ವಯಂ ತನ್ನ ಖರ್ಚು ತಾನೇ ನೋಡ್ಕೊಳ್ತಾ ಇದ್ದ ವಿದ್ಯಾರ್ಥಿಗಳೆಲ್ಲ ಎದ್ದು ಯಾರೋ ತಾಯಿ ತಂದೆಗಳ ಕಷ್ಟ ಮಾಡಿ ದುಡ್ಡು ಕೊಡ್ತಾ ಇದ್ದಾರೆ ಅದ್ರ ಸತ್ಯ ನೀವು ಮಾಡಬೇಕು ಅನ್ನೋದು ವಿದ್ಯಾರ್ಥಿಗಳಲ್ಲಿ ಗಮನ ಇರಲಿ ಇಲ್ಲಿದ್ದವ್ರು ಯಾರಿದ್ರೆ ಅವೇನು ಪೇಪರ್ ಪೇಪರನ್ನು ಹಂಚಿ ತನ್ನ ಶಾಲೆ ಖರ್ಚು ಮತ್ತು ಡ್ರೇಷ ತಾನೇ ಕೊಂಡ್ಕೊಳ್ತಾ ಇದ್ದ ನಂತರ ಅವೇನಾದರೂ ಉಳಿದಿದ್ದು ಅಂತಂದ್ರೆ ಮನೆಯೊಳಗೊಂದು ಡಬ್ಬಿ ಮಾಡಿದ್ದ ಅದರಲ್ಲಿ ಹಣ ತುಂಬುತ್ತಿದ್ದ ತುಂಬಿ ವರ್ಷಕ್ಕೊಂದ್ಸಲ ಅದನ್ನು ಹೊಡಿತಿದ್ದ ಯುಗಾದಿ ಹಬ್ಬಕ್ಕೆ ಭಾರತೀಯ ಹೊಸ ವರ್ಷ ಹೊಸ ಹಬ್ಬ ಅಂತಂದ್ರೆ ಯುಗಾದಿ ಆ ಅದನ್ನು ಒಡೆದು ಅದರಾಗಿನ್ನೆಲ್ಲ ಹಣ ಎಣಿಸಿಕೊಂಡು ದೇವರಿದ ಹೋಗಿ ಅಮ್ಮನಿಗೆ ಒಂದು ಜೋಡು ಶೀರಿ ತಂದು ಕೊಡ್ತಿದ್ದ ಏನು ಮಾಡ್ತಿದ್ರಿ ಅವ ಒಂದು ಜೋಳ ಶೂರಿ ತಂದು ಕೊಡ್ತಿದ್ದ ಏನೋ ನೌಕರಿ ಹತ್ತಿಲ್ರಿ ಅವನಿಗೆ ನಮ್ಮವ್ರಿಗೆ ನೌಕರಿ ಹತ್ತಂದ್ರೆ ವಿಜಯ್ ಪುಡ್ಕ ಮನೆ ಮಾಡ್ತಾರೆ ಗೌಡ್ರ ಯಾಕೆ ಈ ಎಲ್ಲ ಮನೆಯವ್ರಿಗೆ ಕೊಡಬೇಕಾಗ್ತದಂತ ಇಲ್ಲಾರು ನೌಕರಿ ಅವರಿದ್ದರೆ ಶಿಟ್ಟಿಗೆ ಬಂದ್ರಿ ಮಹಾರಾಜ್ ಏನು ಹೇಳಕತ್ತ ಅಂತ ಹಿಂಗೆ ಮಾಡ್ತಾ ಇದ್ದ ಒಂದು ಸಲ ಅವ ವೆಂಕಟೇಶ್ವರ ಸ್ಕೂಲ್ ಬಿಟ್ಕೊಂಡು ಮನೆಗೆ ಹೊರಟಿದ್ದ ದಾರಿಯಲ್ಲಿ ಒಂದು ಉಂಗುರ ಬಿದ್ದಿದ್ರು ಕಳಚ ಕೈ ಒಳಗೆ ಬಂಗಾರದ ಉಂಗುರ ಅದಕ್ಕೆ ಹರಳ ಒಂದು ಲಕ್ಷ ರೂಪಾಯಿ ಬೆಲೆ ಬಾಳದಿತ್ತು ಆ ಉಂಗುರ ಹಿಂಗೆ ಎತ್ಕೊಂಡು ನೋಡ್ದ ನೋಡಿದಾಗ ಸಂತೋಷ ಆಗ್ಬೇಕಲ್ರಿ ಸರ್ ನಮಗಾಗ್ತದಲ್ಲ ಏನರೀ ಸಿಗ್ತಂದ್ರೆ ರೂಪಾಯಿ ಸಿಕ್ಕರೆ ಅಷ್ಟು ಸಂತೋಷ ಆಗ್ತದೆ ನಾನು ಅಕ್ಕಲಕೂಟಕ್ಕೆ ಮಂಗರುಳ್ಳಿ ಹೈಸ್ಕೂಲ್ ಅಂತೇಳಿ ಕನ್ನಡ ಮಾಧ್ಯಮಕ್ಕೆ ಶಾಲೆಗೆ ಇದ್ದೆ ಎಂಟನೇ ತರಗತಿ ಹೋದಾಗ ನನಗೊಂದು ರೂಪಾಯಿ ಸಿಕ್ಕಿತ್ತು ರೀ ಶಾಲೆ ಹೋಗ್ತಾ ಇರುವಾಗ ಅದ್ನೇನ್ ಮಾಡಿದೆ ನಾನು ಹಿಂದ್ಗಡೆ ನನ್ನ ವಿದ್ಯಾರ್ಥಿಗಳು ಗೆಳೆಯರೆಲ್ಲ ಹೊರಟಿದ್ರು ಹೇಳಿ ಆ ಒಂದು ರೂಪಾಯಿ ಮೇಲೆ ಕಾಲಿಟ್ಟು ನಿತ್ಯ ನಾವು ನೋಡಬಾರ್ದು ಅವರೆಲ್ಲರೂ ನನ್ನ ಬಿಟ್ಟು ನಡೀತಾ ಇದ್ರು ಒಬ್ಬ ಕೇಳ್ದ ಮಧು ಮದ್ಗೊಂಡ ನೀ ಬರುದಿಲ್ವಾ ಅಂತ ಕೇಳಿದ ಬರ್ತೀನಿ ಒಂದು ಸ್ವಲ್ಪ ಕಾಲು ತುರಕತ್ತೈತಿ ತುರ್ಸ್ಕೊಂಡು ಬರ್ತೀನಿ ಅಂತ ಸುಮ್ಮ ಸುಮ್ಮನೆ ಹೇಳಿದೆ ಆ ಮುಂಗ್ಗಡೆ ಉಳಿದು ಕೂಡಲೇ ಕಾಲು ಎತ್ತಿ ಆ ಹಣ ತಗೊಂಡು ನನ್ನ ಜೀಬಿನಾಗ ಹಾಕೊಂಡೆ ಆಗ ನಮ್ಮ ಸಂಗುಳಿಗೆ ಮತ್ತೊಕ್ಕಲು ಕೂಟ್ಕೆ ಅರವತ್ತು ಪೈಸೆ ಟಿಕೆಟ್ ಇತ್ತು ಎಂಬತ್ತಾರರಲ್ಲಿ ಅದನ್ನ ಅದ್ರಾಗ ಒಂದು ನನ್ನ ಜೀಬಿನಾಗ ಮೊದಲು ಹತ್ತು ರೂಪಾಯಿ ಐತ್ರಿ ಇದು ಒಂದು ರೂಪಾಯಿ ಸಿಗ್ತಲ್ಲ ಒಂದು ಇದು ಹತ್ತು ಕೂಡಿ ಎಷ್ಟು ಹನ್ನೊಂದರ ಮುಂದೆ ನನ್ನ ಮುಂದೆ ಯಾವ ಯಾವಂತಿನ ಅಷ್ಟು ಮನುಷ್ಯ ಧಿಮಾಕ್ ಬಂತು ಶಾಲೆಗೆ ಹೋದೆ ಆ ಕ್ಲಾಸ್ ಚಾಲು ಆತ್ರಿ ಮುಂದೆ ಬಿಡು ಅಂತ ಆಶಿತ್ತು ಅವಾಗ ಆಡ್ಲಿಕ್ಕೆ ಬಿಟ್ರಿ ನಮಗೆ ಇನ್ನ ನಾಲ್ಕು ಗಂಟೆಗೆ ನಮ್ಮ ಕಡೆ ಐದು ಗಂಟೆಗೆ ಸಾಲ ಬಿಡ್ತಾ ಇದೆಯಾ ಆಟ ಆಡುವಾಗ ನಾವು ಅವಾಗ ಹೆಚ್ಚಿನ ಅಂದ್ರೆ ಕಬಡ್ಡಿ ಆಡ್ತಿದ್ದೇವೆ ಆ ಹಾಫ್ ಪ್ಯಾಂಟ್ ಮತ್ತು ಹಾಫ್ ಶರ್ಟ್ ಕಳೆದ ಬನ್ನಿ ಮತ್ತು ಜಾಗಿನ ಮೇಲೆ ಕಬಡ್ಡಿ ಆಡ್ಲಕ್ಕೇವು ಬಟ್ಟೆ ಕಳೆದಿಟ್ಟು ಆಟ ಬಹಳ ರಭಸಲ್ಲಿತ್ತು ಐದು ಗಂಟೆ ಆಗೋದೋ ಗೊತ್ತಾಗಲಿಲ್ಲ ಗಂಟೆ ಬಾರಿಸ್ತು ಆಟ ಮುರ್ಕೊಂಡು ಬಟ್ಟೆ ತಗೊಂಡು ನಳಕೋಕೆ ಕಲ್ ತಗೊಂಡ ಪ್ಯಾಂಟ್ ಹಾಕೊಂಡೆ ಶರ್ಟ್ ಹಾಕೊಂಡೆ ಆ ಚೀಲ ಹೆಗಲಿಗೆ ಹಾಕ್ಕೊಂಡು ಕೆಶದ ಕೈ ಹಾಕಿದೆ ಹತ್ತು ಇಲ್ಲ ಒಂದು ನನಗೆಷ್ಟು ಆಶ್ಚರ್ಯ ಅನಸ್ತ್ರಿ ಪಾ ಎಂಥ ಮಾತಾ ಹತ್ತು ರೂಪಾಯಿ ನನ್ನ ಇಷ್ಯದೊಳಗಿತ್ತು ಆದರೆ ಒಂದು ರೂಪಾಯಿ ಹೊರಗಿಂದು ಬಂದು ಹೊತ್ತುಕ್ಕೂ ತಗೊಂಡು ಹೋಯ್ತಲ್ಲ ಇದೆಷ್ಟು ಡೇಂಜರ್ ಅದಂತ ಹೇಳಿ ಆಗಲೇ ನನ್ನಲ್ಲಿ ವಿವೇಕ ಬಂದು ಮುಟ್ಟದೆ ಮುಟ್ಲಾರನೇ ಇದ್ದೆ ಇಲ್ಲಿ ಬಂದು ನಿಮ್ಮ ಜೊತೇಲಿ ಮಾತಾಡುವಂಥ ಅವಕಾಶ ಇತ್ತು ತಲೆಯೊಳಗೆ ಏನ್ರಿ ಉಂಗ್ರಾವಿಗೆ ಸಿಕ್ಕಿದ್ರೆ ಎಷ್ಟು ಸಂತೋಷ ಆಗ್ಬೇಕ್ರಿ ಅವನಿಗೆ ಆದ್ರ ಸಂತೋಷ ಆಗ್ಲಿಲ್ಲ ಅವನಿಗೆ ಆತು ಯಾರಿಗ್ರಿ ಆ ಮಗುವಿಗೆ ಆತು ಅವ ಏನು ವಿಚಾರ ಮಾಡ್ತಾನ ಪ್ರಾರ್ಥನಾ ಅಂತಿದ್ದಲ್ಲವ ಶಾಲೆಗೆ ಭಾರತ ನನ್ನ ದೇಶ ಭಾರತೀಯರೆಲ್ಲರೂ ನನ್ನ ಬಂಧು ಬಗನೀಯರು ಅಂದ್ರೆ ಕಳದವ ಅವ ಯಾರು ನಮ್ಮ ಭಾರತದವ ಕಳ್ಕೊಂಡವ ನಮ್ಮವ ನಂದ್ ಬಳಿಕ ಆ ಬೆಲೆ ಬಾಳ ಉಳ್ಳ ಉಂಗುರವನ್ನು ಕಳ್ಕೊಂಡಂಥ ಮನುಷ್ಯ ಊಟ ಮಾಡ್ಯಾನೋ ಇಲ್ಲೋ ನಿದ್ರೆ ಮಾಡ್ಯಾನೋ ಇಲ್ಲೋ ಎಲ್ಲದಾನೋ ಹೆಂಗದಾನೋ ಉಂಗುರ ಸಲುವಾಗಿ ಎಷ್ಟು ಪರಿತಾಪ ಮಾಡ್ಕೊಳ್ತಾ ಇದ್ದಾನಲ್ಲ ಆ ಪುಣ್ಯಾತ್ಮನನ್ನು ಹುಡುಕಿ ಈ ಉಂಗುರ ಕೊಡಬೇಕು ಅಂತ ಭಾವು ಬಂದ ಏನ್ ಬಂದ್ರಿ ಹಿಂಗೆ ಬಂದಿದ್ದೇನೆ ಹಂಗ ಉಂಗ್ರ ಬಿದ್ದ ಕೂಡಲಿ ಹಿಂದೆ ಕಳೆದವ್ ಕೇಳಕ್ಕೆ ಬಂದ್ರೆ ನಮ್ಮ ಹತ್ರ ಇದ್ರೆ ಸಹಿತ ತಗೊಂಡು ಅವನು ಕೈಗೆ ಹರಿಯ ನಾ ಆಮೇಲೆ ಹಿಂಗೈತೀವ ನಾವು ಆಯ್ತು ಯಾಕೆ ನಮಗೆ ಜೀವನದ ಮೌಲ್ಯದ ತಿರುಳಿನ ಅನುಭವ ಇಲ್ಲ ಆ ಮಗು ಮನಿಗೆ ಬಂದ ಪಠ್ಯಪುಸ್ತಕ ಚೀಲ ಗೂಟ್ ಕಾಕದ ಕೈಕಲ್ ಮುಖ ತಕ್ಕೊಂಡ ಭಸ್ಮಾಶ್ಕೊಂಡು ಅಮ್ಮನಿಗೆ ನಮಸ್ಕಾರ ಮಾಡ್ತಾನೆ ಅಮ್ಮ ಅಮ್ಮಾ ಅಂತ ಕೂಗ ಯಾಕಪ್ಪ ಅಲ್ಬೇ ನಾ ಶಾಲೆ ಬಿಟ್ಟು ಬರಾಗ ಸ್ಕೂಲ್ ಬಿಟ್ಟು ಬರಾಗಿ ಉಂಗುರ ಸಿಕ್ಕಿತ್ತ ಅದಕ್ಕದನ್ನ ತಗೊಂಡು ಬಂದೆ ಕಳೆದವನ್ನ ಕೊಡಬೇಕಂತ ನಾನು ಇಚ್ಛೆ ಮಾಡಿದ್ನಿ ಊರಾಗೋಗಿ ಕೇಳಿ ಕೊಟ್ಟು ಬರಲ ಅಂದ ಮಗು ಅಂದ್ಲು ಅಪ್ಪ ನಾವು ಬಲಹೀನ ನಮ್ಮ ಜೊತೆ ಯಾರಿಲ್ಲಪ್ಪ ನಾನು ವಿಧಿವೆ ನೀನು ಪರದೇಶ ಮಗ ಉಂಗ್ರ ಯಾರು ಕಳೆದೈತಿ ಅಂತ ನೀವು ಊರ ಕೇಳ್ಕೋತ ಹೋದ್ರೆ ಕೆಲವು ಜನ ಬಹಳ ಬಾಯ ಚಕಲ ತಿಳೋರಿತಿರ್ತಾರೆ ಕಳಿಲಾರ್ದನ ನಂದ ಕಳದೈತಿ ಅಂತ ನಿನ್ನ ಕೈಯಾಗಿ ತಗೊಂಡ ಅಂದ್ರೆ ನಿನಗೆ ಸಿಕ್ಕಿದ್ದು ಪ್ರಯೋಜನ ಆಗಲ್ಲಪ್ಪ ನಿಷ್ ಆಗ್ತದೆ ಆದ್ದರಿಂದ ಮಗ ಈ ಉಂಗ್ರ ಎಲ್ಲಿ ಬಿತ್ತಿತ್ ನೋಡು ಲೇಟ್ ಬಾರಪ್ಪ ಅಂದ್ಲು ತಾಯಿ ಎಲ್ಲರಿಗೂ ಗಮನ ಇರಲಿ ಹಿಂಗ ಮಾತೃ ದೇವತೆ ಅಂತ ನಾವು ಕರೆಸ್ಕೊಬೇಕಾಗಿತ್ತು ಅಂದರೆ ಇಂಥ ವಿಚಾರಗಳನ್ನು ಮಕ್ಕಳಿಗೆ ನಾವು ಸಂಬೋಧಿಸಬೇಕು ಭಾರತ ದೇಶದ ಸನಾತನ ಸಂಸ್ಕೃತಿ ತಾಯಿ ತಂದಿಗಳೇ ಎಲ್ಲಿ ಬಿದ್ದಿತ್ತು ಅಲ್ಲೇ ಇಟ್ಟು ಬಾಂದ್ಲಿಕ್ಕೆ ಅವ್ರಿಗೆ ಎಂತ ಬಡ್ತಾನೆ ತೊಂದ್ರೆ ಈಕಿ ಮನೆಯಾಗಿಂದ ಎದ್ದು ಕೈಯಾಗ ಕುರ್ಪಿ ತಗೊಂಡು ಇನ್ನೊಬ್ಬರ ಮಣ್ಣಿನೊಳಗ ಅದನ್ನ ತೀದ್ರನ ಹಣ ಸಿಗ್ತಿತ್ತಂತ ಪ್ರಸಂಗದಲ್ಲಿ ಲಕ್ಷ ರೂಪಾಯಿ ಉಂಗರಿಸಬೇಕ್ರೆ ಎಷ್ಟು ಸಂತೋಷ ಪಡ್ಬೇಕಾಗಿತ್ತೆ ಹೇಳಿ ತಾಯಿ ಅಲ್ಲೇ ಇಟ್ಟು ಬಾಂದ್ಲು ಮಗು ಅಂತಾನ ಹೌದುಪ್ಪ ಹೌದಮ್ಮ ಅದೆಲ್ಲ ನಿನ್ನ ಮಾತು ನಿಜ ಇಡ್ತೀನಿ ಆದ್ರೆ ಇನ್ನೊಬ್ಬನ ಕೈಗೆ ಉಂಗುರ ಸಿಕ್ತು ಅಂದ್ರೆ ನನ್ನಂಗ ಕೊಡುವಂತ ಭಾವ ಬೇಕಲ್ಲ ಅದಕ್ಕೆ ನಮ್ಮೂರಂಗ ಯಾರಾದರೂ ಹಿರಿಯರ್ ಇರ್ಬಹುದಲ್ಲ ದೊಡ್ಡವ್ರು ಇರ್ಬಹುದಲ್ಲ ನ್ಯಾಯವಾದಿಗಳಿರ್ಬಹುದಲ್ಲ ಅದಕ್ಕೆ ಅವ್ರ ಎಷ್ಟು ಹೇಳ್ಬಿಡು ಅವ್ರ ಮನೆಗೆ ಹೋಗ್ತೀನಿ ಅವರಿಗೆ ನಮಸ್ಕಾರ ಮಾಡ್ತೀನಿ ಉಂಗುರ ಕೊಡ್ತೀನಿ ಡಂಗರ ಹೊಡೆಸಿ ಅವರು ಕಳೆದವನಿಗೇ ಕೊಡ್ತಾರ ಹೇಳಿ ಮಗು ಕೇಳ್ದ ತಾಯಿ ಹೇಳಿದ್ಲು ಹೌದಪ್ಪ ನಮ್ಮೂರೊಳಗೊಬ್ಬ ಶೌಕರದಾರ ಒಳ್ಳೆಯವ್ರದಾರಪ್ಪ ಅಂತಂದ ಕೂಡಲೇ ಮಗು ಅವ್ರ ಮನೆಗೆ ಬಂದ ಕುಳಿತಕೊಂಡಿದ್ರಿ ಶೌಕಾರು ನಮಸ್ಕಾರ ಅಂತಂದ ನಮಸ್ಕಾರ ಯಾರೋ ನೀನು ಮಗು ಅಂದೆ ಅಪ್ಪ ನಾ ಹಿಂಗ್ರಿ ಕಿ ಮಗ ಪರವಾಗಿಲ್ಲ ಯಾಕೆ ಬಂದಿ ಏನಾಗ್ಬೇಕಾಗಿತ್ತು ಏನಿಲ್ಲರಿ ನಾನು ಸ್ಕೂಲ್ ಬಿಟ್ಟು ಮನೆಗೆ ಬರ್ತಾ ಇದ್ದೆ ಇವುಂಗ್ರಾಶಿಕ್ತು ಕಳೆದವನಿಗೆ ಕೊಡ್ಬೇಕಂತ ನಮ್ಮ ಅಮ್ಮನಿಗೆ ಬಂದೆ ನಮ್ಮಮ್ಮ ನಿಮ್ಮ ಹೆಸರು ಹೇಳಿದ್ಲು ಆದ್ರಿಂದ ಮನೆಗೆ ಬಂದೆ ಶೌಕರ್ರೆ ಇದನ್ನು ತಕ್ಕೊಳ್ಳಿ ಕಳೆದವನಿಗೆ ಕೊಡ್ರಿ ಅಂತ ಹೇಳ್ದ ಅದನ್ನ ಕೈಗೆ ಕೈಗೆತ್ಕೊಂಡ್ರು ನೋಡಿದ್ರು ಬಹಳ ಸುಂದರ ಮಾಡಿದ್ದು ಅಕ್ಕಸಾಲಿಗ ಅವ್ರಿಗೇನು ಅನಿಸ್ತು ಈ ಉಂಗುರ ನನ್ನ ಬೆಳ್ಳಾಗ ಹಾಕ್ಕೊಂಡು ನ್ಯಾಯ ಮಾಡಕ್ಕೆ ಹೋದಂದ್ರೆ ಎಷ್ಟು ಜನ ನೋಡ್ತದಂತ ಯಾರ ದೊಡ್ಡವರು ಯಾರ ದೊಡ್ಡವ್ರಪ್ಪ ನಮ್ಮ ಶರಣರು ಹೇಳ್ತಾರೆ ಅಜಕೋಟಿ ವರುಷದವರೆಲ್ಲರೂ ಹಿರಿಯರೇ ವಯಸ್ಸಿನಿಂದ ಹಿರಿಯರಂತಲ್ಲಾಕ್ ಬರುವುದಿಲ್ಲ ಅಧಿಕಾರದಿಂದ ಹಿರಿಯರು ಬರೋದಿಲ್ಲ ಸಂಪತ್ತಿನಿಂದ ಬರುವುದಿಲ್ಲ ಯಾವ್ದರಿಂದ ದೊಡ್ಡವರು ಅಂತಂದ್ರೆ ನಮ್ಮ ಮಹಾರಾಷ್ಟ್ರದಲ್ಲಿ ಒಬ್ಬ ಜ್ಞಾನದೇವ ಅಂತಾಗಿ ಹೋಗಿದ್ದಾನೆ ಅವ ಸಾಂಗದೇವಂತಾಗೆ ನಾವನಿಗೆ ನೀವು ಈಗ ಇದು ಅಂತಿರಲಿ ಯಮನೂರು ಪೇರ ಅವ ಹದಿನಾಲ್ಕು ನೂರು ವರ್ಷ ಭೂಮಿ ಮೇಲೆ ಬದುಕದ ಆದರೆ ಮಾವುಲಿ ಜ್ಞಾನೇಶ್ವರ ಹದಿನಾರು ವರ್ಷ ಬದುಕಿದ ಭಗವದ್ ಭಗೀತೆಯನ್ನ ಮರಾಠಿಯಲ್ಲಿ ಪ್ರತಿಯಾಗಿ ನಿರ್ಮಾಣ ಮಾಡಿದ ಆದರೆ ಹದಿನಾಲ್ಕು ನೂರು ವರ್ಷದ ಸಾಂಗದೇವ ಜ್ಞಾನದೇವನಿಗೆ ಬಂದು ಕೈ ಮುಗಿದ ಕೈ ಮುಗಿದ ಬಡವ ಮಗು ಅನಾಥ ಮಗು ಪರದೇಶಿ ಮಗು ಕ್ಷಿಕ್ಕಿದ ಕೊಟ್ಟಿದ್ದಾನೆ ಕೊಡ್ಬೇಕಂತಕ್ಕಂಥದ್ದು ಭಾವಿಲ್ಲ ಮಗು ಕೊಟ್ಟು ಮನಿ ಬಂದ ಕೊಡ್ಲಿಲ್ಲ ಒಂದ್ ದಿನ ನೋಡ್ದ ಡಂಗರ ಹೊಡಿಸ್ಲಿಲ್ಲ ಎರಡು ದಿನ ಹೊಡಿಸ್ಲಿಲ್ಲ ಮೂರನೇ ದಿನ ಆತು ಹೊಡಿಸ್ಲಿಲ್ಲ ಬಹುತೇಕವಾಗಿ ಯಶಮಾನ್ರಿಗೆ ನೂರಾರು ಕೆಲಸಗಳು ಅವ್ರ ತಲೆಗರೆ ಆಯ್ತಾ ಇಲ್ಲ ಅಂತ ಮೂರನೇ ದಿನ ಮನಿಗ್ ಬಂದ್ರಿ ಬಂದು ನಮಸ್ಕಾರಿ ಶೌಕಾರ್ ಅಂತಂದ ನಮಸ್ಕಾರ ಯಾಕೆ ಬಂದೀನಿ ಕೇಳಿದ್ರು ಅಲ್ರಿ ಮೂರು ದಿನಗಳ ಹಿಂದೆ ನಿಮ್ಗೊಂದು ಉಂಗ್ರಾ ಕೊಟ್ಟಿದ್ನಲ್ಲ ಅದಕ್ಕೆ ತಾವು ಡಂಗರ ಉಡಿಸ್ಲಿಲ್ಲ ತಮ್ಮ ನೆನಪಿದ್ಯೂ ಇಲ್ಲ ಅಂತ ನಾನು ಎಚ್ಚರಿಕೆ ಮಾಡ್ಲಿಕ್ಕೆ ಬಂದೀನ್ರಿ ಅಂತ ಕೋಪ ಬಂತವ್ರಿ ಯಾಕೆ ಕೊಡಬಾರದಂತ ಭಾವಿತ್ತಲ್ಲ ಕೊಡಬಾರದಂತ ಭಾವಿತ್ತು ಶಿಟ್ ಬರಕತ್ತಿತ್ತು ಅಂದ್ರೆ ಅವರು ಒಂದಿಷ್ಟು ಅಭಿಮಾನ ಐತಿ ಅಂತ ತಿಳ್ಕೋಬೇಕಷ್ಟೇ ಶಿಟ್ ಯಾರಿಗಿಲ್ಲ ಅಂದರೆ ಪರಿಪೂರ್ಣ ಜ್ಞಾನ ಯಾರಲ್ಲಿ ಅದ ಅವರಿಗೆ ಶಿಟ್ಟೇ ಬರೋದಿಲ್ಲ ಯೇಸೋ ಕ್ರಿಸ್ತನಿಗೆ ಮಳೆ ಹೊಡೆದರು ಶಿಟ್ಟು ಬರಲಿಲ್ಲ ಬತ್ತೇನಪ್ಪ ಬರಲಿಲ್ಲ ಭಾಳ ಕಥೆಗಳು ನೆನಪಾಗ್ತವೆ ಇರಲಿ ಆ ಬಳಿಕ ಅವ ಹೇಳ್ತಾನೆ ನೋಡೋ ನನಗೆ ಈ ಉಂಗುರ ಕೊಡೋದು ಒಂದೇ ಕೆಲಸ ಮಾಡಿ ಅಂದ್ ಮಗನೇ ಇನ್ನೊಂದು ಸಲ ನನ್ನ ಮನೆಗೆ ಬಂದರೆ ಅಲ್ಲ ಮಗನೇ ನಿಮ್ಗೆ ಅಂದ್ಬಿಟ್ರು ಶೌಕ ಪರ್ವಾಗಿಲ್ಲರಿಪ್ಪ ನಾನು ಯಾಕೆ ಬರೋಕ್ಕೆ ಹೋಗಿಲ್ರಿ ಕೊಡಿರಿ ಬಿಡ್ರಿ ಅದು ನಿಮ್ಮ ಹೊಣೆ ಅದು ನಿಮ್ಮ ಕರ್ಮ ಅಂತ ಹೇಳದ ಮನೆಗೆ ಬಂದ ಅಮ್ಮನಿಗೆ ಬಂದು ಮುಖಾಶ್ ಮಾಡಿ ಅಂತ ನಮ್ಮ ಏನು ದೊಡ್ಡವರಂತ ಹೇಳ್ದು ಹಿರಿಯರಂತ ಹೇಳಿದಿ ನಿನ್ನ ಮಾತಿಗೆ ನೆಂಬಿ ಹೋಗಿ ಅವರಿಗೆ ಉಂಗ್ರ ಕೊಟ್ಟೆ ಕೊಡೋವಂಥ ಭಾವಿಲ್ಬೇ ಅಂದ ಏಯ್ ಎನ್ನಬಾರ್ದು ನೀ ಮಾತಾಡುವ ವಿಷಯ ಕೇಳಿ ಯಾರಾದರೂ ಹೋಗಿ ಹಿಡಿದ್ರೆ ಈ ಊರಾಗ ನಾವು ಸಂಸಾರ ಮಾಡೋಕ್ಕಾಗತ್ತಾ ಅಂತ ಸಮಾಧಾನ ಪಡಿಸಿದ್ಲು ಅಂದು ರಾತ್ರಿ ಮಲ್ಕಂಡ್ರು ಅವರು ಶೌಕರ ಮಲ್ಕೊಂಡ್ರು ಕಾಣಿಸ್ ಬಿತ್ತು ಸ್ವಪ್ನ ಬೀಳ್ತಾವಲ್ಲ ಸ್ವಪ್ನದೊಳಗೆ ಅವ್ರಿಗೆ ಜನ್ ಕೊಟ್ಟು ತಾಯಿ ಬಂದ್ಲಂತ ತಲೆ ಮೇಲೆ ಕೈ ಆಡಿಸಿದ್ಲಂತ ವಾತ್ಸಲ್ಯ ತೋರಿಸಿದ್ಲಂತ ಎಪ್ಪ ಆರಾಮದಿಯಾ ಅಂತ ಕೇಳಿದ್ಲಂತ ಆರಾಮದಿ ನಿಮ್ಮ ಮೊಮ್ಮಕ್ಕಳು ಆರಾಮ ಅದಾರ ಆರಾಮ ಅದಾರ ಹೆಂಡತಿ ಆರಾಮಾದಾರ ಎಲ್ಲರೂ ಆರಾಮ ಅದಾರ ಅಂತಂದ ಹೌದಪ್ಪ ಎಲ್ಲರ ಆರಾಮಿದ್ರು ಒಳ್ಳೇದಾದ ಆದ್ರೆಪ್ಪ ನೀ ನಮಗೆ ಏಕೈಕಿ ಒಬ್ಬನೇ ಮಗ ತಾಯಿ ತಂದಿಗೆ ನಾವು ಹಗಲು ರಾತ್ರಿ ಮಳೆ ಬಿಸಲ ಚಳೆ ಯಾವುದೂ ಅಲ್ಲಾರದನ್ನು ಇಡೀ ದಿನ ಪೂರ್ತಿಯಾಗಿ ಶ್ರಮಪಟ್ಟು ನನ್ನ ಮಗ ಅಡ್ಡದ ಕಡ್ಡಿ ಎತ್ತಿಡಬಾರದು ಸ್ವರ್ಗ ಸುಖವನ್ನು ಅನುಭವಿಸ್ಬೇಕಂತ ನಿನ್ನನ್ನು ಅಪಾರವಾದಂಥ ಸಂಪತ್ತು ಸಂಗ್ರಹ ಮಾಡಿಟ್ಟಿದ್ದೀವಿ ಸಾಕಷ್ಟು ಭೂಮಿ ಗಳಿಸಿದೀವಿ ಇಷ್ಟೆಲ್ಲ ಇದ್ರೂ ಕೂಡ ರಂಡಮುಂಡಿ ಮಗ ಶಾಲೆ ಬಿಟ್ಟು ಬರಾಗ ಹಾದ್ಯಾಗ ಬಿದ್ದು ಉಗ್ರ ತೊಂಡು ಕೈಯಾಗಿ ಹಾಕೊಂಡಿಲ್ ಕೋಡಿ ಅಂದ ತಲೆಯಾಗ ಚಾನ್ ತೊಂಡು ಹೊಡ್ದ ಅಮ್ಮ ಹೇಳ್ತಾಳು ಮಾತು ನೋಡಪ್ಪ ಆ ಉಂಗ್ರ ನಾಳೆ ಬೆಳಗ್ಗೆ ಡಂಗರ ಒಡಿಸಿ ಕೊಟ್ಟಿದ್ರೆ ನೀ ನನ್ನ ಮಗ ಇಲ್ಲ ಅದನ್ನ ಇಟ್ಕೊಳ್ಳುವಂತ ಮನಸ್ಸು ಆಯ್ತಂದ್ರೆ ತಾಯಿ ಮಗ ಅಲ್ಲ ನೀ ನಾಯಿ ಮಗ ಅಂತದ್ದು ತಾಯಿ ಮಾಯಿ ಅದ್ಲು ಕನಸ್ಟ ಮಾಯಾ ವಿವೇಕಾಂತ ಎಚ್ಚರ ನಿದ್ಯದಿಂದ ಅಜ್ಞಾನದಿಂದ ಎಚ್ಚರಾಗಿ ಬೆಳಗ್ಗೆ ಎದ್ದುಕೊಂಡು ಆ ಡಂಗರ ಹೊಡಿಸಿ ಉಂಗುರು ಕೊಟ್ಟಂತ ಬರುತ್ತದೆ ತಾಯಿ ತಂದೆಗಳ ವಿಶೇಷ ಏನಪ್ಪ ಅಂತಂದ್ರೆ ನಮ್ಮ ಕರ್ಮ ಚಲೋ ಇರುತ್ತೆ ಕರ್ಮ ಮಾಡ್ತಾ ಅಪೇಕ್ಷೆ ಇರಬಾರ್ದು ನಮ್ಗೇನಾದರೂ ಈ ಜೀವನದಲ್ಲಿ ಪ್ರಾಪ್ತ ಪ್ರಾಪ್ತಾಗಬೇಕಾಗಿತ್ತಂದ್ರೆ ಹಿಂದಣ ಜನ್ಮದ ಸಾಕ್ಷಿನೇ ಅದಕ್ಕೆಲ್ಲ ಕರ್ಮ ಸಾಕ್ಷಿನ ವಿನಃ ಅದಕ್ಕೆ ಯಾರೂ ಸಾಕ್ಷಿದಾರರಲ್ಲ ಯಾರೂ ಸಾಕ್ಷಿದಾರರಲ್ಲ